ಅಂತ ನಾನೊಬ್ಬ ಶಿಕ್ಷಕ. ಉದಯ್ ಕುಮಾರ್ ಅಂತ ಅವರು ಸರ್, ಅವ್ರಿಗೆ ನಾನು
ಅವ್ರ ಶಿಕ್ಷಕರು. ಹ್ಞೂ.
ಅವರು ಏನಂದ್ರು ಬರ್ರಿ ಸರ್ ಪರಿಚಯ ಮಾಡಿಕೊಂಡ್ರು. ಪರಿಚಯ ಮಾಡ್ಕೊಂಡು ಕೇಸಿ ಆಯ್ತು ರೀ ಸರ್, ನಾನು ಹಿಂಗೆ ಸರ್ ನಮ್ಮ ಮಕ್ಕಳಿಗೆ ಬಿ ಆಗ್ಯದ ಸರ್, MB ಇದು ಡಿಪ್ಲೊಮಾ ಆಗ್ಯದ, ನಮ್ಮ ಹಳೆಯಂದ ಒಂದು ಇದಾಗ್ಯದ, ಅದಕ್ಕೆ ಸ್ವಲ್ಪ ನೋಡಿರಿ ಸರ್. ಆಯ್ತು ಸರ್, ನಾ ಮಾಡೋಣ ಅಂತ ಹೇಳಿ ಕೇಸಿ ರೊಕ್ಕ ಇಸ್ಕೊಂಡ್ರು ಸರ್. ರೊಕ್ಕ ಇಸ್ಕೊಂಡು ಆಯ್ತು ಬಿಡು ಮಾಡ್ತಾರ ಅಂತಂದು ಕೇಸಿ ನಾ ಬಿಟ್ಟೆ ಸರ್. ಅವರು ಒಂದು ವರ್ಷ ತನಕ ಒಟ್ಟು ಅವರು ಬರೇ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ರು ಸರ್. ಇನ್ನೂವರೆಗೆ ಒಟ್ಟು ಅವರು ಕೊಡಲಿಲ್ಲ. ನಾನು ಏನು ಮಾಡಿದೆ, ಹಿಂಗಪ್ಪ ಹಿಂಗೆ ಹಿಂಗೆ ರೊಕ್ಕ ಹೋಗ್ಯಾವು ಎಲ್ಲ ಆಗ್ಯಾವು. ಬೆಂಗ್ಳೂರಿಗೆ ಹೋದೆವು ಸರ್. ಬೆಂಗಳೂರಿಂದ ಇಲ್ಲ ಗೋವಾದಲ್ಲಿ ಇರ್ತಾರೆ ನೋಡ್ರಿ ಅಂತ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳಿದ್ರು. ಮತ್ತು ಗೋವಾಕ್ಕೆ ಹೋದ ಸರ್, ಗೋವಾದಾಗ ಇದ್ದರು. ಅವ್ರಿಗೆ ಹಿಡ್ಕೊಂಡು ಬಂದೆ. ಹಿಡ್ಕೊಂಡು ಬಂದ ಕೇಸಿ ನಾ ಅವ್ರಿಗೇನು ಟಾರ್ಚರ್ ಮಾಡಿಲ್ಲ, ಅವ್ರಿಗೆ ಬೈದಿಲ್ಲ, ಹೊಡೆದಿಲ್ಲ, ಅಂದಿಲ್ಲ, ಏನೂ ಮಾಡಿಲ್ಲ ಸರ್. ಅವ್ರು ನಾನು ನಮ್ಮ ತಮ್ಮನ ಟೈಪ್ ಅವ್ರು ನಾನು ನೋಡ್ಕೊಂಡೇನಿ. ಅವ್ರಿಗೆಲ್ಲ ಸರಿಯಾಗಿ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀನಿ. ಮಾಡಿ ಕೇಸಿ ಆಯ್ತು ಸರ್, ನನಗೆ ನೀವು ಪೊಲೀಸ್ ಸ್ಟೇಷನ್ ಕೊಡಬೇಡ್ರಿ, ನಾ ಪೊಲೀಸ್ ಸ್ಟೇಷನ್ ಹೋಗಿ ನಡಿಯಪ್ಪ ಅಂತಂದೆ. ಪೊಲೀಸ್ ಸ್ಟೇಷನ್ ಕೊಡಬೇಡ್ರಿ ಸರ್, ಪೊಲೀಸ್ ಸ್ಟೇಷನ್ ಕೊಟ್ರೆ ಅದ್ರ ನಿಮ್ಗೆ ದುಡ್ಡು ಕೊಡೋದು ನನಗೆ ಆಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ ಸರ್ ಅಂತ ಕೇಸಿ ನನ್ನ ಬಳಿ ಇಟ್ಕೊಂಡೇನಿ ಸರ್. ಆಮೇಲೆ ಹೆಂಗಪ್ಪ ಉದಯ ಮತ್ತು ಇಂಡಸ್ಟ್ರಿ ಇಷ್ಟು ದಿನ ಆಯ್ತು ಕೂತಿ ಮತ್ತು ಹೆಂಗೆ ಮಾಡೋಣ ಅಂತಂದ್ರೆ, ಇಲ್ಲ ಸರ್ ನಮ್ಮ ಅಣ್ಣವರು ಹೊಲ ಮಾರಿ ನಿಮ್ಗೆ ದುಡ್ಡು ಕೊಡ್ತಾರೆ ಅಂತ ಅಂತಾರೆ ಸರ್. ಅವ್ರ ಅಣ್ಣವರು ಫೋನ್ ಮಾಡಿ ಹೇಳಿದ್ರು ಸರ್, ಆಯ್ತು ರೀ ಸರ್, ನಾನು ಒಟ್ಟು ನೀವು ಹೊಲ ಮಾರಿ ನಾನು ನಿಮ್ಗೆ ದುಡ್ಡು ಕೊಡ್ತೀನಿ, ಅವಾಗ ನಮ್ಮ ತಮ್ಮನ ಬಿಟ್ಬಿಟ್ರಿ ನಾನು ಅಂತ ಹೇಳಿದ್ರು ಸರ್.
ಹೇಳಿ. ಹ್ಞೂ.
ಆಮೇಲೆ ಆದ ಕೂಡಲೇ ನಾನು ಆಯ್ತು ಸರ್, ಅವತ್ತ ಕೊಡಾಕತ್ರಿ ಒಯ್ಯಾಕತ್ರಿ ಅಂತ ಅಂದ್ಕೊಂಡು ಬಿಟ್ಟಿರಿ ಸರ್. ಆಮೇಲೆ ಈಗೇನು ಹೇಳ್ತಾರೆ ಉದಯ ಸರ್ ಅವರು, ನನಗೆ ಕಿಡ್ನಾಪ್ ಮಾಡಿನಂತ ಅವ್ರು ಹೇಳ್ತಾರೆ. ಅದು ನನಗೆ ಭಾಳ ಬೇಜಾರಾಗಿದೆ ಸರ್. ನನ್ನ ತಮ್ಮನ ಟೈಪ್ ಅವ್ನ ನೋಡ್ಕೊಂಡೇನಿ, ಆದರೂ ನನಗೆ ಅವ್ರು ಕಿಡ್ನಾಪ್ ಮಾಡ ಅಂದ್ರೆ ಭಾಳ ಬೇಜಾರಾಯ್ತು ಸರ್. ಅವ್ರ ಮಿಸ್ಸಸ್ ಬಂದಿದ್ರು ಸರ್, ಅವರು ಗಂಡನ ಬಳಿ ಮಾತಾಡ್ಯಾರ್ರಿ, ನಮ್ಮ ತೋಟಕ್ಕೆ ಬಂದಿದ್ದರು. ಆಮೇಲೆ ಅವರು ಅವ್ರ ಅಣ್ತಮ್ಮರು ಬಂದಿದ್ದರು, ಊರನವ್ರು ಬಂದಿದ್ದರು, ಎಲ್ಲರೂ ಬಂದು ಅವ್ನು ನೋಡ್ಕೊಂಡು 2 ಸಲ ಬಂದು ನೋಡ್ಕೊಂಡು ಹೋಗ್ಯಾರ ಸರ್. ಅವ್ರಿಗೆ ಏನೂ ಆಗಿಲ್ಲ, ಆರಾಮಿದ್ದಾರೆ ಸರ್. ಇಷ್ಟೇ ಹೇಳಿ ಸರ್, ನಮಗೆ ಒಟ್ಟು ಏನದ 32 ಲಕ್ಷ ರೂಪಾಯಿ ರೊಕ್ಕ ಕೊಡ್ಬೇಕು ಸರ್ ಅವರು.
ಎಷ್ಟು ವರ್ಷದಿಂದ ತೊಗೊಂಡ್ರ ಸರ್? ಎಷ್ಟು ಮಂದಿ ಕಡೆ ತೊಗೊಂಡ್ರು?
ಒಟ್ಟು 5 ಮಂದಿ ಸರ್. ಸರ್ ಅವರು ಭಾಳ ಭಾಳ ಮಂದಿ ಸ್ಟೂಡೆಂಟ್ಗಳು ಎತ್ತಾನ ಸರ್. ಅದು ಓನ್ಲಿ ಫಾರಿನ್ SC candidate ರೊಕ್ಕ ಎತ್ತಾನ ಸರ್ ಅವ. ಅದರ್ ಕಾಸ್ಟ್ದವ್ರು ಯಾರಿಗೂ ಎತ್ತಿಲ್ಲ ರೀ. ಓನ್ಲಿ SCದವ್ರಿಗೆ ಭಾಳ ಬಡತನದ ಇದ್ದವ್ರಿಗೆ ಲಕ್ಷ, 2 ಲಕ್ಷ, 3 ಲಕ್ಷ ಹಿಂಗೆಲ್ಲ SC ಮಂದಿದ್ದು ಎತ್ತಾನ ಸರ್ ರೊಕ್ಕ ದುಡ್ಡವ. ಹಾಂ, ಅದಕ್ಕೆ ಏನದ ನನಗೆ ಒಟ್ಟು ನನಗೆ ಕೊಡಬೇಕಾಗಿದ್ದು 32 ಲಕ್ಷ ರೂಪಾಯಿ ಕೊಡ್ಬೇಕ್ರಿ ಅವ. ಇನ್ನೂವರೆಗೆ ಕೊಟ್ಟಿಲ್ಲ. ಇವತ್ತು ಕೇಳಿದ್ರು ನಾ ಕೊಡ್ತೀನಂತ ಹೇಳ್ತಾನೆ, ಇನ್ನೂವರೆಗೂ ಕೊಟ್ಟಿಲ್ಲ. ಅದಕ್ಕೆ ದಯವಿಟ್ಟು ನನಗೆ 32 ಲಕ್ಷ ರೂಪಾಯಿ ಕೊಟ್ಟರೆ ಒಳ್ಳೇದಾತಂತ ಹೇಳಿ ನಾ ಒಂದು.
ಅವ್ರು ಯಾರು ಸರ್? ಅವ್ರು ಇನ್ನೆಲ್ಲ ಹೆಣ್ಣು ಹೆಂಗೆ ಅಂತ?
ಅವ್ರ ಮಿಸ್ಸಸ್ ಅದಾರ ಸರ್, ಇನ್ನೆಲ್ಲಿ ಅಂದ್ರೆ ಅವ್ರು ಅಣ್ತಂಬ್ರು ಇದ್ದಾರೆ ಸರ್, ಇದ್ದಾರೆ ಅವರು ಸರ್.
ಮತ್ತು ಅಷ್ಟು ರೊಕ್ಕ ಹೆಂಗೆ ಕೊಟ್ರಿ ಅಂತ ಸರ್ ಅದು?
ಹಿಂಗೆ ರೀ ಸ್ವಲ್ಪ ಹೇಳೋಣ ಹಾಕ್ರಿ ಸರ್, ಮಾಡೋಣ ಸೋಡೋಣ ಅಂತ ಹೇಳಿದ್ರು ಅವರು. ಇಲ್ಲ ಸರ್ ಒಳ್ಳೆ ಪೋಸ್ಟ್ ಅದ ಅಂತ ಹೇಳಿದ್ರು ಅವರು.
ಏನು ನೌಕರಿ ಹಚ್ತೀನಿ?
ಅದೇ SDC FDC forest ಒಳಗೆ ಆಮೇಲೆ ಇದು ರೀ ನೀರಾವರಿ ಇಲಾಖೆ ಒಳಗೆ, ಆಮೇಲೆ PWD ಒಳಗೆ, ಆಮೇಲೆ ಇನ್ನೊಂದು ಯಾವುದು ಅಂದರೆ ಅವರು ಅದು ಮಾಡ್ತೀನಿ ಅಂತಂದ್ರೆ ಆಯ್ತಪ್ಪ ಮಾಡೋಣ ಅಂತ ಹೇಳಿದೆ ಸರ್. ಹೀಗಾಗಿ ಅವ್ರಿಗೆ ಏನಪ್ಪ ಅಂದ್ರೆ ಒಂದು ಹುಡುಗನಿಂದ 8 ಲಕ್ಷ 10 ಲಕ್ಷ 8 ಲಕ್ಷ 10 ಲಕ್ಷ ಹಾಕಿ ಒಟ್ಟು 32 ಲಕ್ಷ ರೂಪಾಯಿ ಅವ ನಮ್ಗೆ ಕೊಡ್ಬೇಕು ಸರ್.
ಉದಯ್ ಕುಮಾರ್ ಬಾವಿಮನಿ, ಒಂದು ಊರು ಪಡ್ಗಾನೂರು ಸರ್. ಅದು ಗುತ್ತಿಗೆ ಆಧಾರ ಮೇಲೆ ನೌಕರಿ ಮಾಡಿಸ್ತೀನಿ ಅಂತೇಳಿ 32 ಲಕ್ಷ ರೂಪಾಯಿ ತೊಗೊಂಡಾನ ಸರ್. 5 ಜನಕ್ಕೆ ದುಡ್ಡು ಕೊಡೋ ಯಾವುದೂ ನೌಕರಿ ಮಾಡಿಸಿಲ್ಲ, ಏನೂ ಮಾಡಿಸಿಲ್ಲ ಸರ್. ಯಾವುದೋ ಬರೀ ನಕಲಿ ಆದೇಶವನ್ನು ಪತ್ರ ತೋರಿಸ್ತಾನ, ಯಾವುದು ಏನೂ ಮಾಡಿಸಿಲ್ಲ. ಸುಮ್ಮ ನಮಗಷ್ಟೇ ಇದು ಮಾಡಲಿಲ್ಲ ಸರ್. ಎಲ್ಲ ಬಡ ಜನರಿಗೆ ಹಿಂಗೆ ಮಾಡ್ತಾ ಇದ್ದಾನೆ ಇವರು. ಮತ್ತು ಇದು ನಮ್ದು ಅಷ್ಟೇ ಅಲ್ಲ, ಸುಮಾರು 2 ಕೋಟಿ 70 ಲಕ್ಷದಷ್ಟು ಅವನು ದುಡ್ಡು ಕೊಡಬೇಕು ಜನರಿಗೆ. ಅವರು ಫಸ್ಟ್ ಯಾರಿಗೂ ಇಷ್ಟು ಐಡೆಂಟಿಫೈ ಮಾಡಿಲ್ಲ ಇವರು. ಬಟ್ ನಾವು ಇವರಿಗೆ 2013 ಇಂದ ಸ್ಟಾರ್ಟ್ ಮಾಡಿದಾರೆ ಇವ್ರ ಕೆಲಸ, ಯಾವುದು ಕೆಲಸ ಮಾಡಿಲ್ಲ. ಬಟ್ ನಾವು ಇವನಿಗೆ ನಮ್ಮದು ತೊಂದರೆ ಹಣದ ತೊಂದರೆಯಿಂದ ನಾವು ಅವನಿಗೆ ಹಿಡ್ಕೊಂಬಂದೀವಿ ಸರ್. ಹಿಡ್ಕೊಂಬಂದ್ಬಿಟ್ಟು ಅವನಿಗೆ ನಾವು ಏನು ತೊಂದರೆ ಕೊಟ್ಟಿಲ್ಲ. ಪೊಲೀಸ್ ಸ್ಟೇಷನಿಗೆ ಸಲೆಂಡರ್ ಆಗೋಣ ಅಂತಂದರೆ ಅವನು ನನ್ನ ತೊಂದರೆಗಳು ಬ್ಯಾಳಿದಾವು, ಅದು ನೀವು ಸಲೆಂಡರ್ ಆಗಿಬಿಟ್ರೆ ನಿಮ್ಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂಥೇಳಿ ಅವನು ಆರೋಪ ಮಾಡ್ತಾಯಿದ್ದೆ ಸರ್. ಮತ್ತು ಈಗ ನಮ್ಮ ಮಾಮಾರ ಮೇಲೆ ಅವರು ಕಿಡ್ನಾಪ್ ಕೇಸ್ ಕೊಟ್ಟು ಆರೋಪ ಮಾಡಿದ್ದಾರೆ ಸರ್. ಅವ್ರ ಮಿಸಸ್ ಅವರು ನಮ್ಮ ಒಂದು ವರ್ಷದಿಂದ ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ದುಡ್ಡು ಕೊಡ್ತೀನಿ, ಬ್ಯಾಂಕ್ದಾಗದೀನಿ ಅಂತೇಳಿ ಸುಮಾರು ಸುಳ್ಳು ಹೇಳಿದ್ದಾರೆ ಸರ್. ಇಷ್ಟು ಹೇಳಿ ಅಲ್ಲಿದ್ದೀನಿ, ನಮ್ಗೆ ನೌಕರಿ ಆರ್ಡ್ರ್ ಕೊಡ್ತಾರ ಬಾ ಅಂತ ಸುಮಾರು ಒಂದು ತಿಂಗಳು ಲಾಡ್ಜಲ್ಲಿ, ರಾಯಲ್ ಲಾಡ್ಜಲ್ಲಿ ಇಟ್ಟಿದ್ದೇನೆ. 1200 ರೂಪಾಯಿ ದಿನ ಕೊಟ್ಟಿರ್ತಿದ್ವಿ ನಾವು. ನಮ್ಮ ಫಾದರ್ ಬೇರೆ ಎಕ್ಸ್ಪೈರ್ ಆಗಿದ್ರು ಕೋವಿಡಲ್ಲಿ. ನಾವು ನಮ್ಮದು ಜಮೀನು ಮಾರ್ಬಿಟ್ಟು ಇವ್ರು ದುಡ್ಡು ಕೊಟ್ಟಿದ್ದೀನಿ. ನಾವು ಸ್ವಲ್ಪ ಅದು ಮಾರಬೇಕಾದ್ರೆ ನಾವು ಸಾಲ ಮಾಡಿದ್ದೀವಿ. ಸಾಲ ಮಾಡಿಬಿಟ್ರೆ ನಮಗೆ ಸಾಲಗಾರ ತೊಂದರೆ ಮಾಡೋದ್ರಿಂದ ನಾವು ಹಿಡ್ಕೊಂಬಂದ್ಬಿಟ್ಟು ನಾವು ಸಾಲವನ್ನು ಇದು ಮಾಡ್ತಾಯಿದ್ದೀವಿ, ಮರಳಿ ಪಡ್ತಾಯಿದ್ದೀವಿ ಸರ್.